ನನಗೆ ಆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಅವ್ರಿಗೆ ಎಲ್ಲದರಲ್ಲೂ ನಾವು ಹೋಗ್ಬೇಕು, ನೋಡ್ಬೇಕು, ಯಾವುದು ಇದು ಮಾಡಿದ್ರೆ ಅದೆಲ್ಲಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ಬೇಕು. ನಾವೆಲ್ಲ ಸಿಕ್ಸ್ ಹೊಡೆದ್ರೆ ಪಕ್ಕದಲ್ಲಿ ನನ್ನ ಮಗನಿದ್ದ ಪಾಪ ಡಮ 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 ಅಂತ ಹೊಡೆಯೋದು. ಲಾಸ್ಟಲ್ಲಿ ಟೆನ್ಷನ್ ಆಯ್ತು. ಎಲ್ಲ ಅಭಿಮಾನಿಗಳು ಟೆನ್ಷನ್ ತಗೊಂಡ್ಬಿಟ್ರು. ಜಾತ್ರೆನ ಅದು ಹಬ್ಬನ ಏನು ಅಂತ ಒಂದು ಅದು ಖುಷಿ ಆಗತ್ತೆ ಅಲ್ಲಿ ನೋಡಿದಾಗ. RCB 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 ಒಂದೇ ಸಲ ಕಪ್ಪು ನಮಗೆ ಬರಬೇಕು. ಆ ಕೂಗುಗಳು ನೋಡ್ತಾ ಇದ್ರೆ ಖುಷಿ ಆಗತ್ತೆ. 1 ಅವರ್ ಯಾರೇ ಆಚೆ ಹೋಗ್ಲಿಲ್ಲ. ಕೊಟ್ಟಿದ್ರೆ ಇನ್ನ ಒಂದು 20-30 ಸಾವಿರ ಸೀಟ್ ಇದ್ರೆ ಬುಕ್ ಆಗ್ತಾ ಇದ್ದಾರೆ. Virat Kohli ಅಂದ್ರೆ Virat Kohli ಅಲ್ಲಿಂದ ಸ್ಟೇಡಿಯಂ ಎಲ್ಲ ನೋಡ್ಕೊಂಡು ಹಿಂಗ್ ಅಂತಾರೆ. 8 ಮ್ಯಾಚ್ ಅಲ್ಲಿ ಒಂದು ಮ್ಯಾಚ್ ನಮ್ಮ RCB ಗೆದ್ದಿತ್ತು. ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಬ್ಯಾಟಿಂಗ್ ಬಂದಾಗ ಏನಾರ ವಿಕೆಟ್ ಬಿದ್ರೆ ಹೇಳ್ಬೇಕು ಅವ್ರ ಟೆನ್ಷನ್.
ನಮಸ್ಕಾರ.
ನಮಸ್ಕಾರ.
ಏನಿಲ್ಲ, ನಿನ್ನೆ RCB CSK ಅಂತ ಒಂದು ಪಂದ್ಯ ನಡೀತು IPL. ಅದ್ಭುತವಾಗಿತ್ತು, ಸಖತ್ತಾಗಿತ್ತು ಮ್ಯಾಚ್ ಮಾತ್ರ. ಆ ಮ್ಯಾಚ್ಗೆ ತಾವು ಭಾಗವಹಿಸಿದಂತ ನನ್ಗೆ ಮಾಹಿತಿ ತಿಳಿತು. ಅದಕ್ಕೆ ಅಲ್ಲಿನ ಅನುಭವಗಳನ್ನು ನಾವು ಪಡೆಯೋಣ, ಹೆಂಗಿತ್ತು ಏನು?
ಏನು ನಿನ್ನೆ ನಮ್ಮ ಬೆಂಗಳೂರಲ್ಲಿ IPL match ಇತ್ತು. ಆ ಮ್ಯಾಚ್ಗೆ ನಾವು ನಮ್ಮ ಮಕ್ಕಳು ಎಲ್ಲ ಹೋಗಿದ್ದೆವು, ಹಾಗೂ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದೆವು. ಹೋದರೆ RCB ಮತ್ತು CSK ಎರಡು ತಂಡವನ್ನು ನಮ್ಮ ಮ್ಯಾಚು ಇತ್ತು. ಆ ಮ್ಯಾಚಲ್ಲೇ ಫಸ್ಟು RCB batting ಬಂದಿತ್ತು. ಬ್ಯಾಟಿಂಗ್ ಬಂದಾಗ ಒನ್ ಓವರಲ್ಲಿ ಚೆನ್ನಾಗಿ ಆಡಿದ್ರು. ಮಳೆ ಬಂತು. ಮಳೆ ಬಂದಾಗ 1 ಅವರು ನಿಲ್ಲಿಸಿದ್ರು. ಆದರೆ ನಮ್ಮ ಬೆಂಗಳೂರು RCB ಆ ಕೂಗುಗಳು ಆ ಇದು ನೋಡಿದ್ರೆ ಒಬ್ಬರು ಎಲ್ಲ ಕಡೆ ಹೋಗ್ಲಿಲ್ಲ, ಅಲ್ಲೇ ಇದ್ರು. 1 ಅವರ್ ಆದ್ರೂ ಅಲ್ಲೇ ಇದ್ದು ತಿರ್ಗಾ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದಾಗ ಒಂದು ವಿಕೆಟ್ ಇಲ್ದಿರ ಒಂದು 6-7 ಓವರು ನಡೆಸಿದ್ರು, ಖುಷಿ ಇತ್ತು. ಆಮೇಲೆ ಸ್ವಲ್ಪ ಹಿಂದೆ ಬಂತು. ಆದ್ರೂ ನಮ್ಮ RCB ಕೂಗುಗಳು ನೋಡ್ಬೇಕು, RCB RCB ಅಂತ.
ನನಗೆ ಆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನಮ್ಮ ಮಕ್ಕಳು ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿದಾಗ ಹೋದಾಗ ಅಲ್ಲಿ ಗೊತ್ತಾಯ್ತು ಏನು ಅಂದ್ರೆ, ಇಲ್ಲಿ ನಾವು ಟಿವಿಲಿ ನೋಡ್ತಾ ಇದ್ದು ಯಾವ ಕ್ರಿಕೆಟ್ ಬಿಡಪ್ಪ ಅಂತ. ಅಲ್ಲಿ ಹೋದ್ರೆ ಟೆನ್ಷನ್ ಗೊತ್ತಾಗತ್ತೆ, ಏನು ಒಂದ್ ಸಿಕ್ಸ್ ಹೋದ್ರೆ ಏನು, ಒಂದ್ ಫೋರ್ ಹೋದ್ರೆ ಏನು, ಒಂದ್ ವಿಕೆಟ್ ಬಿದ್ರೆ ಏನು, ಒಂದ್ ವಿಕೆಟ್ ಇದಾದ್ರೆ ಏನು ಕೂಗ್ಲಿಕ್ತಾರೆ ಅಂದ್ರೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಅದೇ ರೀತಿ ಮ್ಯಾಚ್ ನಡ್ಕೊಂಡು ಹೋಗ್ತಾ ಇತ್ತು. ಲಾಸ್ಟ್ ವರ್ಗೂ ಆಯ್ತು. 218 ರನ್ಗಳು ಹೊಡೆದ್ರು. ನೆಕ್ಸ್ಟ್ ತಿರ್ಗಾ ಅದೇ CSK ತಂಡದೊಂದು ಬ್ಯಾಟಿಂಗ್ ಕೊಟ್ರು. ಅವರು ಫಸ್ಟ್ ಬಾಲಲ್ಲೇ ವಿಕೆಟ್ ಬಿತ್ತು. ಅದೇ ಅದೇ ವಿಕೆಟ್ ಬೀಳ್ತಾ ಬಂದು 7 ವಿಕೆಟ್ಗೆ ಬಂತು. ನಮ್ಮ ಅವರ ಈ CSK last 2 ಓವರಲ್ಲಿ ಟೆನ್ಷನ್ ಆಗೋಯ್ತು.
ಅಷ್ಟೇ.
ಲಾಸ್ಟಲ್ಲಿ ಟೆನ್ಷನ್ ಆಯಿತು. ನಮ್ಮ RCB ತಂಡದ RCB ಎಲ್ಲ ನಮ್ಮ ಬೆಂಗಳೂರಿನ ಎಲ್ಲ ಯುವಕರು ಎಲ್ಲರೂ ಆ ಕೂಗಲಿಕ್ಕೆ ಹೋದ ಆ ಟೆನ್ಷನ್ ತಗೊಂಡ್ಬಿಟ್ರು, ಏನು ಲಾಸ್ಟಲ್ಲಿ ಅಂತ, ವಿನ್ ಆಗೋ ಓವರ್ ಲಾಸ್ಟಲ್ಲಿ ಅಂತ ಈ ತರ ಇದಾಯ್ತಾ ಅಂತ. ಆ ಲಾಸ್ಟ್ ಓವರಲ್ಲಿ ಎಷ್ಟು ಟೆನ್ಷನ್ ಆಯ್ತು ಅಂದ್ರೆ 6 4 ಹೊಡಿತಾ ಇದ್ದಾರೆ. ನಮ್ಮ RCB ತಂಡದ ಎಲ್ಲ ಅಭಿಮಾನಿಗಳು ಟೆನ್ಷನ್ ತಗೊಂಡ್ಬಿಟ್ರು. ಆದ್ರೂ ಧೋನಿ ಔಟ್ ಆದ್ರು. ಅದೇ ರೀತಿ ಫೈನ್ ಆಫ್ ಹೋಗ್ಬೇಕಲ್ಲ, ಅವಾಗ ಹೋಗಾಗ ಇನ್ನ ಒಂದು 4 ಬಾಲ್ ಇದೆ, 11 ರನ್ ಹೊಡಿಬೇಕು. ಆವಾಗ ಅದು ವಿಕೆಟ್ ಬಿದ್ದಾಗ ಅದು ಔಟ್ ಆಯ್ತು. ಆ ಖುಷಿ ನೋಡಬೇಕು, ಏನು ಅದು ಕ್ರಿಕೆಟ್ ಅಂದ್ರೆ ಏನು ಅಂತ ತೋರಿಸಿದ್ದು ಜನರು ನೋಡಬೇಕು. ಆ ಖುಷಿಗಳು, ಅಭಿಮಾನಿಗಳು ಏನು ಅದು ನೋಡಿದ್ರೆ ಅಷ್ಟು ಜಾತ್ರೆನ ಅದು ಹಬ್ಬನ ಏನು ಅಂತ ಒಂದು ಅದು ಖುಷಿ ಆಗತ್ತೆ ಅಲ್ಲಿ ನೋಡಿದಾಗ. ನಂಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಮಕ್ಕಳು ಹೋಗ್ಬೇಕಂತಂದ್ರೆ ಹೋದ್ವು, ಫ್ರೆಂಡ್ಸ್ ಎಲ್ಲ ಹೋದ್ನಾಗ ಅಲ್ಲಿ ಹೋದ್ರೆ ಗೊತ್ತಾಯ್ತು ಅದು ಏನು RCB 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 ಒಂದೇ ಸಲ ಆ ಮೊಬೈಲಲ್ಲಿ ಲೈಟ್ಗಳು ಇಟ್ಕೊಂಡು ಯಾವ ತರ ಹೇಳಿದ್ರೆ ಅವರು ಆ ತರ ಎಲ್ಲ ತಿರ್ಸೋದು ಒಂದು ಒಳ್ಳೆ ಒಂದು ಅದ್ಭುತವಾದ ಮಾತ್ರ ಇತ್ತು. ಆಚೆ ಬಂದು ನೋಡ್ಬೇಕು, ಎಷ್ಟು ಅಭಿಮಾನಿಗಳು, ಎಷ್ಟು ನಮ್ಮ ಬೆಂಗಳೂರಿಗೆ RCB ಗೆದ್ದಿದೆ, ಫೈನಲ್ ಕೂಡ ಹೋಗ್ಬೇಕು, ಫೈನಲ್ ಅಲ್ಲಿ ಕೂಡ ಗೆಲ್ಲಬೇಕು, ಅದು ಕಪ್ಪು ನಮಗೆ ಬರಬೇಕು, ನಮ್ಮ RCB ಗೆಲ್ಲಬೇಕು ಅಂತ ಹೇಳಿ ಅಭಿಮಾನಿಗಳು ಕೂಗ್ತಾ ಇದ್ರೆ, ಆ ಕೂಗುಗಳು ನೋಡ್ತಾ ಇದ್ರೆ ಖುಷಿ ಆಗತ್ತೆ. ಆ ತರ ನಿನ್ನೆ ಮ್ಯಾಚ್ ಫುಲ್ಲು ಟೆನ್ಷನ್ ಅಲ್ಲೇ ಇದ್ದಿತ್ತು. ಅದೇ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮ RCB ಗೆದ್ದಿತ್ತು, ಅದೇ ಫುಲ್ಲು ಖುಷಿ. ಗೆದ್ದ ಮೇಲೆ ಕೂಡ 1 ಅವರ್ ಯಾರೇ ಆಚೆ ಹೋಗ್ಲಿಲ್ಲ, 1 ಅವರ್ ಅಲ್ಲೇ ಇದ್ರು, 1 ಅವರ್ ಸ್ಟೇಡಿಯಂ ಅಲ್ಲೇ ಇದ್ರು, ಎಲ್ಲರೂ ಹೋಗ್ಲೇ ಇಲ್ಲ. ಆ ತರ ಇತ್ತು ಮ್ಯಾಚ್ ನಲ್ಲಿ.
ಇಲ್ಲಿಂದ ಎಷ್ಟು ಜನ ಹೋಗಿದ್ರು ಟೋಟಲ್?
ಇಲ್ಲಿಂದ ಎಷ್ಟು ಜನ ಹೋಗಿದ್ರಿ ನೀವೆಲ್ಲ?
ಇಲ್ಲಿಂದನ ನಾವು ಒಂದು 7-8 ಜನ ಹೋಗಿದ್ವು. ಆದ್ರೂ ಎಲ್ಲೋದ್ರೂ ಫುಲ್ಲು ಟ್ರಾಫಿಕ್ ಜಾಮು, ಫುಲ್ಲು ಒಳಗಡೆ ಸ್ಟೇಡಿಯಂ ಅಲ್ಲಿ ಬುಕ್ಕಿಂಗ್ ಆದ್ಮೇಲೆ ಇನ್ನ ಕೊಟ್ಟಿದ್ರೆ ಇನ್ನ ಒಂದು 20-30 ಸಾವಿರ ಸೀಟ್ ಇದ್ರೆ ಬುಕ್ ಆಗ್ತಾ ಇತ್ತಂತೆ. 40,000 ಚಿಲ್ಲರೆ ಇದಂತದ್ದು, ಇನ್ನ ಇದು 20,000 ಜನ ಬುಕ್ ಆಗಿತ್ತು. ಆ ತರ ಇತ್ತು Stadium full.
ಸ್ಟೇಡಿಯಂ ಫುಲ್ ಇತ್ತು.
ಈ ಸ್ಟೇಡಿಯಂ ಅಂದ್ರೆ ಏನು ಅದು RCB ಅಂತ ಕೂಗ್ತಾರೆ, ನೋಡ್ಬೇಕು ಆ ಖುಷಿ. ಇದು ನಮ್ಮ ಮಕ್ಕಳು ಕೂಡ ಏನು ಎಂಜಾಯ್ ಮಾಡಿದಾರೋ ಅದಕ್ಕೆ ಬರ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಹೋದ್ವು, ನೋಡ್ದು, ಗೆದ್ರು, ಎಂಜಾಯ್ ಮಾಡಿದ್ವು. ಒಳ್ಳೆ ನಮ್ಮ ಬೆಂಗಳೂರಿಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟಿದ್ರು ನಮ್ಮ RCB ತಂಡದವರು. ಅವ್ರಿಗೂ ನಾವೆಲ್ಲರೂ ಅಭಿನಂದನೆ ಸಲ್ಲಬೇಕು. ಅವ್ರು ಅದೇ ರೀತಿ ಫೈನಲ್ಗೆ ಹೋಗ್ಬೇಕು, ಫೈನಲ್ ಕೂಡ ಇದೇ ತರ ಗೆದ್ದು ಬರ್ಬೇಕು, ಕಪ್ ಎತ್ಕೊಂಡ್ ಬರ್ಬೇಕು. ನಮ್ಮ ಬೆಂಗಳೂರಿಗೆ ನಮ್ಮ ಒಂದು ಇತಿಹಾಸದಲ್ಲೇ ನಮ್ಗೆ ಒಂದು ದಾರಿ ತೋರಿಸ್ಬೇಕು ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮಗ ಹೇಗಿದ್ರು ಅವಾಗ ಆ ಟೈಮಲ್ಲಿ? ಅವರೆಲ್ಲ ಹುಮ್ಮಸ್ಸು ನಿಮ್ಗೆ ಏನು ಅನಿಸ್ತು?
ಅದೇ ಹೇಳ್ತಾ ಹುಮ್ಮಸ್ಸು ನೋಡ, ಏನು ಒಂದು 6 ಒಂದು 4 ಒಂದು ದಂಡೆ ಎದ್ದು ನಿಂತ್ಕೊಂಡು RCB RCB ಅಂತಾರೆ. Virat Kohli ಅಂದ್ರೆ Virat Kohli ಅಲ್ಲಿಂದ ಸ್ಟೇಡಿಯಂ ಎಲ್ಲ ನೋಡ್ಕೊಂಡು ಹಿಂಗ್ ಅಂತಾರೆ, ಅಷ್ಟು ಕೂಗ್ತಾರೆ, ಅಷ್ಟು ಸೌಂಡ್ ಬರುತ್ತೆ. ಸೌಂಡ್ ಅಂದ್ರೆ ಏನು ಇದು ಏನಿದು ಆ ಕೂಗುಗಳು, ಆ ಸಂತೋಷ, ಖುಷಿ ನಿಜವಲ್ಲ ನೋಡೇ ಇಲ್ಲ ನಾನು ಎಲ್ಲಿನೂ. ನಿನ್ನೆ ನೋಡಿದೆ, ನೋಡಿದಾಗ ಗೊತ್ತಾಯ್ತು ಅದಕ್ಕೆ ಕ್ರಿಕೆಟ್ ಅಂದ್ರೆ ಇಷ್ಟು ಅಭಿಮಾನ, ಇಷ್ಟು ನಮ್ಮ ಇದಕ್ಕೆ ಇರೋದು ಅಂತ. ನನಗೆ ಅದುವರೆಗೂ ಗೊತ್ತಿಲ್ಲ. ಏನೋ ಟಿವಿಯಲ್ಲಿ ನೋಡ್ತಾ ಇದ್ವು, ಹೋಗ್ತಾ ಇದ್ವು, ಬರ್ತಾ ಇದ್ವು. ಅವ್ರ ಜೊತೆ ಮಕ್ಕಳ ಜೊತೆ ಹೋಗಿ ಎಂಜಾಯ್ ಮಾಡಿ ಇದನ್ನ ನೋಡ್ರೆ ಬಹಳ ಸಂತೋಷ ಆಯ್ತು. ಜಾಸ್ತಿ ನಮ್ಗೆ ಒಳ್ಳೆಯ ಒಂದು ಇದಾಯ್ತು, ದಾರಿ ಆಯ್ತು ನೋಡೋಕೆ.
ತಾವು ಹೋಗಿದ್ದು ಫಸ್ಟ್ ಟೈಮ್ ಏನಾದ? ತಾವು ಹೋಗಿದ್ದು
ನಾ ಇದು ಫಸ್ಟ್ ಟೈಮ್ ಹೋಗಿರೋದು, ಮ್ಯಾಚ್ಗೆ ಹೋಗೋದು ಫಸ್ಟ್ ಟೈಮು. ಟಿವಿಯಲ್ಲಿ ನೋಡ್ತಾ ಇದ್ವು, ಎಲ್ಲ ನೋಡ್ತಾ ಇದ್ರು, ಹೇಳ್ತಾ ಇದ್ರು, ನೋಡ್ತಾ ಇದ್ವು.
ಅಂದ್ರೆ ಮಾಮೂಲಿಯಾಗಿ ಯಾವಾಗ್ಲೂ ರಾಜಕೀಯದಲ್ಲಿ ಒಂದು ಇದರಲ್ಲಿ ಯಾವಾಗೂ ನಿರತರಾಗಿರ್ತೀರ. ನಿನ್ನೆ ಅನುಭವ ಹೇಗಿತ್ತು?
ಎಲ್ಲ ನೋಡ್ಬೇಕು. ಇವಾಗ ಮಂಡಿ ರೈತರ ಬಗ್ಗೆ, ರಾಜಕೀಯ ರೈತರ ಬಗ್ಗೆನೆ, ನಾವು ರಾಜಕೀಯ ಹೋದ್ರೆ ರೈತರ ಬಗ್ಗೆನೇ ಮಾತಾಡ್ಬೇಕು. ಸೈನಿಕರು, ನಮ್ಮ ದೇಶಕ್ಕೆ ಸೈನಿಕರು ಬೇಕು, ಅವ್ರ ಬಗ್ಗೆನೂ ನಾವು ಇರ್ಬೇಕು. ಒಬ್ಬ ನಾವು ಕ್ರಿಕೆಟ್ ತಂಡವರು, ಅವರು ನಮ್ಮ ದೇಶಕ್ಕೋಸ್ಕರನೇ ಇದು ಮಾಡೋದು. ಎಲ್ಲರೂ ನಮ್ಮ ಅವ್ರಿಗೆ ಎಲ್ಲದ್ರಲ್ಲೂ ನಾವು ಹೋಗ್ಬೇಕು, ನೋಡ್ಬೇಕು, ಯಾವುದು ಇದು ಮಾಡಿದ್ರೆ ಅದೆಲ್ಲಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ಬೇಕು. ನಾವೆಲ್ಲರೂ ಜನರು ಸಪೋರ್ಟ್ ಮಾಡಿದಾಗ ಅದು ಚೆನ್ನಾಗಿ ಒಳ್ಳೆ ಇದಾಗತ್ತೆ ಅಂತ ಎಲ್ಲರೂ ಎಲ್ಲದಕ್ಕೂ ಇದು ಮಾಡ್ಬೇಕು. ಇದಕ್ಕೆ ಮುಂಚೆ ಒಂದು 8 ಮ್ಯಾಚ್ ನಡೆಯಿತು. 8 ಮ್ಯಾಚಲ್ಲಿ ಒಂದು ಮ್ಯಾಚ್ ನಮ್ಮ RCB ಗೆದ್ದಿತ್ತು. ಆಮೇಲೆ 6 ಮ್ಯಾಚ್ ಆಗಿದೆ. 6 ಮ್ಯಾಚಲ್ಲಿ ಕಂಟಿನ್ಯೂ ವಿನ್ ಆಗಿದ್ದಾರೆ. ಇನ್ನ 3 ಮ್ಯಾಚ್ ಇದೆ. 3 ಮ್ಯಾಚಲ್ಲಿನೂ ನಮ್ಮ RCB win ಆಗಬೇಕು. ವಿನ್ ಆಗಿ ನಮ್ಮ ಬೆಂಗಳೂರಿಗೆ ಇತಿಹಾಸ ಸೃಷ್ಟಿ ಮಾಡಬೇಕು. ಅದೇ ರೀತಿ ನಮ್ಮ ಮಹಿಳೆಯರು ತಂಡ RCB ಅವರು IPL ಅಲ್ಲಿ ಗೆದ್ದು ಕಪ್ಪನ್ನು ತಂದುಕೊಟ್ಟಿದ್ದಾರೆ ನಮಗೆ. ಅದೇ ರೀತಿ ನಮ್ಮ ಬಾಯ್ಸ್ ತಂಡ ಕೂಡ ಅದೇ ರೀತಿ ನಮ್ಮ RCB 3 match win ಆಗಿ ಫೈನಲ್ಗೆ ಹೋಗಿ ಫೈನಲ್ ವಿನ್ ಆಗಿ ನಮ್ಮ ಬೆಂಗಳೂರಿಗೆ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಅದೇ ರೀತಿ ನಮ್ಮ ಕರ್ನಾಟಕದ ಜನತೆ ಪರವಾಗಿ ನಮ್ಮ RCB ತಂಡಕ್ಕೆ ಶುಭ ಕೋರುತ್ತೇವೆ. ಈ RCB ತಂಡ ಮ್ಯಾಚ್ ಆಡ್ತಾರವಾಗ ಸಿಕ್ಸ್ ಹೊಡೆದ್ರೆ ಪಕ್ಕದಲ್ಲಿ ನನ್ನ ಮಗನಿದ್ದ ಪಾಪ ಡಮ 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 ಅಂತ ಹೊಡೆಯೋದು. ಸಿಕ್ಸ್ ಫೋರ್ ಹೊಡೆದ್ರೆ ಖುಷಿ ಆಗಿದೆ, ಅಷ್ಟು ಎಂಜಾಯ್ ಮಾಡಿದ್ರು. ಅದೇ ರೀತಿ CSK batting ಬಂತು, ಏನಾದ್ರು ವಿಕೆಟ್ ಬಂದ್ರೆ ಅಪ್ಪ ಅಂತ ಒಂಥರ ಟೆನ್ಷನ್ ತಗೊಂಡ್ಬಿಡೋದು. ಆ ಥರ ಇವರು 6 4 ಹೊಡೆದ್ರೆ ಇವರು ಬ್ಯಾಟಿಂಗ್ ಮಾಡುವಾಗ ಅವ್ರು ಖುಷಿ ಕೇಳ್ಬೇಕಾ, ಹೊಡಿಬೇಕು, ಎದ್ದು ನಿಂತ್ಕೊಂಡು ಚೇರ್ ಮೇಲೆ ನಿಂತ್ಕೊಂಡು RCB RCB ಕೂಗ್ತಾರೆ, ಒಂದು ಡ್ಯಾನ್ಸ್ ಮಾಡ್ತಾರೆ, ಒಂಥರ ಇದೆ. ಅದೇ ರೀತಿ ನೆಕ್ಸ್ಟ್ CSKಗೆ ಬ್ಯಾಟಿಂಗ್ ಬಂತಲ್ವಾ, ಅವರು ಬ್ಯಾಟಿಂಗ್ ಇರೋವಾಗ ಇದು ಮಾಡಿದಾಗ ಇವ್ರದ್ದು ನಮ್ಮ RCB batting ಬಂತಲ್ಲ, ಬ್ಯಾಟಿಂಗ್ ಬಂದಾಗ ಏನಾರ ವಿಕೆಟ್ ಬಿದ್ರೆ ಹೇಳ್ಬೇಕು, ಅವ್ರ ಟೆನ್ಷನ್ ಈಗ ತರ ಕೈ ಹಿಂಗ್ ಇಟ್ಕೊಂಡು ಒಂಥರ ಇದಾಗುತ್ತೆ. ಅದೇ ರೀತಿ ಲಾಸ್ಟ್ ಓವರ್ ಅಲ್ಲಿ ಏನ್ ಟೆನ್ಷನ್ ತಗೊಂಡಿದ್ದಾರೆ ಅಂದ್ರೆ ಅದು ಅವ್ರು ನೋಡಕ್ ಆಗ್ಲಿಲ್ಲ, ಒಂಥರ ನನಗೆ ಒಂಥರ ಭಯ ಆಯ್ತು ಇವ್ರು ನೋಡ್ತಾರೆ ಹುಡುಗರನ್ನ. ಅಷ್ಟು ಎಂಜಾಯ್ ಮಾಡಿದ್ದಾರೆ. ಸ್ಟೇಡಿಯಂ ಎಲ್ಲ ಫುಲ್ಲು ಕೂಗಿ ಒಳ್ಳೆ ಒಂದು ವಾತಾವರಣದಲ್ಲಿ ಕೂಗ್ತಿದ್ರು. ಹೆಂಗೋ ನಮ್ಮ ಬೆಂಗಳೂರು ಮರ್ಯಾದೆ ನಮ್ಗೆ ಒಂದು ಕೀರ್ತಿ ತಂದು ಕೊಟ್ಟಿದ್ದಾರೆ. ಒಳ್ಳೆ ಅವತ್ತಾಯ್ತು. ಎಲ್ಲಾ ಮಕ್ಕಳು ಈ ತರ ಅವಾಗ ಅವಾಗ ನೋಡ್ಬೇಕು, ನಮ್ಮ ದೇಶ ಹೆಂಗಿದೆ, ನಮ್ಮ ಇದು ಹೆಂಗಿದೆ ಅಂತ ನೋಡ್ಬೇಕು, ಎಲ್ಲರೂ ತಿಳುವಳಿಕೆ ಆಗತ್ತೆ ಇದನ್ನ ನೋಡಿದ್ರೆ. ಅದಕ್ಕೆ ನನ್ನ ಮಕ್ಕಳ ಜೊತೆಯಲ್ಲಿ ಹೋಗಿ ಎಂಜಾಯ್ ಮಾಡಿದೆ, ಅವರು ಎಂಜಾಯ್ ಮಾಡಿದ್ರು. ಒಳ್ಳೆ ಒಂದು ಚೆನ್ನಾಗಿತ್ತು ಅಲ್ಲಿ ಮ್ಯಾಚ್ ನೋಡ್ಬೇಕಂದ್ರೆ ಒಳ್ಳೆ ಒಂದು ನೆಕ್ಸ್ಟ್ ನೋಡೋಣ ಅನ್ಸತ್ತು, ಆ ತರ ಇತ್ತು. ನಾವು ಆದಷ್ಟು ಫೈನಲ್ ಕೂಡ ಹೋಗ್ತೀವಿ, ಎಲ್ಲೇ ಆಗ್ಲಿ ಫೈನಲ್ ಹೋಗ್ತೀವಿ. ನಾವು ನೋಡ್ಬೇಕಂತೆ, ಅದು ವಿನ್ ಆಗ್ಬೇಕು, ವಿನ್ ಆಗಿ ಕಪ್ಪು ತಗೋಬೇಕು ಅಂತೇಳಿ ನಾವೆಲ್ಲರೂ ಅವರು ಈ ಟೈಮ್ ಹೇಳಕ್ಕೆ ಇಷ್ಟಪಡ್ತೀವಿ.